ಇಪ್ಪತ್ತೊಂಬತ್ತನೇ ತಾರೀಕು ಸಿನಿಮಾ ರಿಲೀಸ್ ಆಗ್ತಿದೆ. ಹಾಗೆಯೇ ಇವ್ರು ಈಗ ತಾನೇ ಹೇಳಿದ ಹಾಗೆ ನಿಮ್ಮೆಲ್ಲರ ಸಹಕಾರದಿಂದ, ಒಂದು ಒಳ್ಳೆಯ ರೀತಿಯ ಪ್ರೋತ್ಸಾಹದಿಂದ ಪೇಯ್ಡ್ ಪ್ರೀಮಿಯರ್ ಎಲ್ಲ ಟಿಕೆಟ್ಗಳು ಸೋಲ್ಡ್ ಔಟ್ ಆಗಿದ್ದು, ಏನೊಂದು ಸ್ವಲ್ಪ ಎಕ್ಸ್ಟ್ರಾ ಟಿ ಟಿಕೆಟ್ಗಳು ಸಿಗುತ್ತಾ ಅನ್ನೋ ಕೇಳೋ ಅಂತ ಕೇಳೋ ಹಾಗೆ ಆಗಿರೋದು ನಿಮ್ಮೆಲ್ಲರ ಪ್ರೀತಿ, ಸಪೋರ್ಟ್ ಅನ್ನೋ ಅಂತ ಹೇಳೋದ್ರಲ್ಲಿ ಯಾವುದೇ ಅತಿಶಯೋಕ್ತಿ ಇಲ್ಲ. ಈ ಹಿಂದೆ ಸುಮಾರು ಸಿನಿಮಾಗಳು ನನ್ನ ಸಿನಿಮಾಗಳು ರಿಲೀಸ್ ಮಾಡೋಕ್ಕೆ ಬಂದಾಗ ಇಷ್ಟು ಎಕ್ಸ್ಟೆನ್ಸಿವ್ ಆಗಿ ಪ್ರಮೋಷನನ್ನು ನಾವು ಮಾಡಿರಲಿಲ್ಲ. ಇದಕ್ಕೆ ಮುಂಚೆ ನಾವು ಮಾಲ್ಗುಡಿ ಮಾಲ್ಗುಡಿ ಡೇಸ್ ಅನ್ನೋ ಸಿನಿಮಾಗೆ ಮಾತ್ರ ಮಾಡಿದ್ವಿ. ಅದು ಕೂಡ ಕಿಶೋರ್ ಮೂಡುಬಿದ್ರಿ ಸರ್ ಅವರ ಸಾರಥ್ಯದಲ್ಲೇ ನಡೆದಂಥದ್ದು. ನಮ್ಮ ನಿರ್ಮಾಪಕರು ಪರೀಕ್ಷಿತ್ ಅವರಿದ್ದಾರೆ ಇಲ್ಲಿ. ರಿಪ್ಪನ್ ಸ್ವಾಮಿಗೆ ಬಹಳ ಜನ ಬಹಳ ಒಳ್ಳೆಯ ಮನಸ್ಸಿನಿಂದ ನಿರ್ಮಾಪಕರು ಹಣ ಹೂಡಿಕೆಯನ್ನು ಮಾಡಿ ಒಂದು ಸಿನಿಮಾ ಮಾಡೋ ಅವಕಾಶ ಕಿಶೋರ್ ಸರ್ ಕೊಟ್ಟರು. ಆ ಮೂಲಕ ನನಗೆ ರಿಪ್ಪನ್ ಸ್ವಾಮಿ ಸಿನಿಮಾದಲ್ಲಿ ರಿಪ್ಪನ್ ಸ್ವಾಮಿ ಪಾತ್ರವಾಗಿ ನಟನೆ ಮಾಡುವಂಥ ಅವಕಾಶ ಸಿಕ್ತು. ಜೊತೆಗೆ ಅಶ್ವಿನಿ ಅವ್ರ ಜೊತೆ ನಟನೆ ಮಾಡುವಂಥ ಅವಕಾಶ, ಯಮುನಾ ಶ್ರೀನಿಧಿ ಅವರು, ಹೀಗೆ ಬಹಳ ಒಳ್ಳೆಯ ಕಲಾವಿದರು ನಮ್ಮ ರಿಪ್ಪನ್ ಸ್ವಾಮಿ ಸಿನಿಮಾದಲ್ಲಿ ಅಭಿನಯ ಮಾಡಿದ್ದಾರೆ. ಜೊತೆಗೆ ಸ್ಯಾಮ್ಯುಯಲ್ ಆಬಿ ಅಂತ ಸಂಗೀತ ನಿರ್ದೇಶಕರು, ರಂಗನಾಥ್ ಅಂತ ಛಾಯಾಗ್ರಾಹಕರು ಛಾಯಾಗ್ರಾಹಕರು ಇವೆಲ್ಲವೂ ಸೇರಿ ಒಂದು ಬಹಳ ಒಳ್ಳೆಯ ಪ್ರಯತ್ನ ಆಗಿದೆ ನಮ್ಮ ಕಡೆಯಿಂದ. ಸಿನಿಮಾದ ಟೀಸರ್ ಆಗಲಿ, ಟ್ರೈಲರ್ ಆಗಲಿ, ಇದರ ಫಸ್ಟ್ ಲುಕ್ ಆಗಲಿ, ಹಾಡಾಗಲಿ, ಎಲ್ಲದರಲ್ಲೂ ನೋಡಿದಾಗ ಸಿನಿಮಾಗೆ ತನ್ನದೇ ಆದ ಒಂದು ಒಂದು ಸೊಗಡನ್ನು ಅದು ಮೈಗೂಡಿಸ್ಕೊಂಡು ಬಂದಿದೆ. ಮಲೆನಾಡಿನ ಒಂದು ಸೊಗಡು, ಸಂಪೂರ್ಣವಾಗಿ ಮಲೆನಾಡಿನ ಭಾಗದಲ್ಲೇ ಶೂಟ್ ಮಾಡಿದಂಥದ್ದು. ಒಬ್ಬ ನೋಡೋ ನೋಡೋ ಕಣ್ಣುಗಳಿಗೆ ಕಾಣೋ ಹಾಗೇನೆ ಎಷ್ಟು ಒರಟಾಗಿರುತ್ತೋ ಸಿನಿಮಾದಲ್ಲಿ ಕೂಡ ಅಷ್ಟೇ ಒರಟುತನವನ್ನು, ಅಷ್ಟೇ ಸಿಟ್ಟನ್ನು ಇಟ್ಕೊಂಡಿರುವಂಥ ಒಂದು ಪಾತ್ರ. ಕೆಲವು ಕೆಲವು ವ್ಯಕ್ತಿಗಳೇ ಹಾಗಿರ್ತಾರೆ. ಯಾಕೆ ಆ ಥರ ಇರ್ತಾರೆ ಅಂತ ನಮಗೆ ಗೊತ್ತಾಗೋದಿಲ್ಲ, ಅದು ಸಿನಿಮಾ ನೋಡಿದಾಗ ನಿಮಗೆ ಗೊತ್ತಾಗುತ್ತೆ. ಆ ಊರಲ್ಲಿ ಕೆಲವು ಈ ಈ ಥರ ವ್ಯಕ್ತಿ ಯಾರಿಗೂ ಹಿಡಿಸೋದಿಲ್ಲ. ಆ ಹುಡುಗಿ ಒಂಥರ ಇರ್ತಾನೆ ಕಣೋ, ಯಾವಾಗಲೂ ಮುಖ ಸಿಂಡ್ರಿಸ್ಕೊಂಡೇ ಇರ್ತಾನೆ, ಯಾವಾಗಲೂ ಕೋಪದಲ್ಲೇ ಇರ್ತಾನೆ ಅಂತ ಅಂತ ಇರ್ತೀವಿ. ಆ ಥರ ಒಂದು ಪಾತ್ರ ಅದು. ಅದನ್ನು ಮಾಡೋದಕ್ಕೆ ಮಾಡ್ತೀನ ನಾನು ಅಂತ ಮೊದಲು ನನಗೆ ಸಂಶಯ ಇತ್ತು. ನನ್ನ ನನ್ನ ಮೇಲೆ ನನಗೊಂದು ಸಂಶಯ ಇತ್ತು, ಮಾಡೋಕ್ಕಾಗತ್ತಾ ನನ್ನ ಕೈಲಿ ಅಂತ. ಕಿಶೋರ್ ಸರ್ ಇಲ್ಲ, ಇದನ್ನು ನೀವು ಮಾಡಬೇಕಿದ್ರೆ ನಿಮ್ಗೂ ನೀವು ನಾನು ಕತೆ ಬರೆದಿರೋದೇ ನಿಮ್ಮನ್ನ ತಲೆಯಲ್ಲಿ ಇಟ್ಕೊಂಡು. ಯಾಕಂದರೆ ಇದಕ್ಕೆ ಮುಂಚೆ ನಾನು ಸರ್ ಮಾತಾಡಿದ್ವಿ ಮಾಲ್ಗುಡಿ ಡೇಸ್ ಸಿನಿಮಾದಲ್ಲಿ ಕೆಲಸ ಮಾಡ್ಬೇಕಾದ್ರೆ. ನಾನು ಹೇಳಿದ್ದೆ ಅವ್ರಿಗೆ, ಸರ್ ಈ ಬರೀ ಒಳ್ಳೆಯವನ ಪಾತ್ರ, ಎಲ್ರಿಗೂ ಒಳ್ಳೆಯವನು ಎಲ್ರಿಗೂ ಒಳ್ಳೆಯವನು ಅನ್ನೋ ಥರ ಪಾತ್ರಗಳೇ ಮಾಡಿ ಮಾಡಿ ಒಂದು ಸ್ವಲ್ಪ ಸಾಕಾಗಿದೆ, ಏನಾದ್ರು ಬೇರೆ ಥರ ಒಂದು ಛಾಯೆ ಇರುವಂಥ ಪಾತ್ರ ಮಾಡಬೇಕು, ಸ್ವಲ್ಪ ಗ್ರೇ ಶೇಡ್ ಇರುವಂಥ ಪಾತ್ರ ಮಾಡಬೇಕು, ಒಂದು ಸ್ವಲ್ಪ. ಈಗ ಎಲ್ಲರೂ ಹೇಳ್ತಾರೆ ರಗೆಡ್ ಅಂತಾರೆ. ನನಗೆ ರಗೆಡ್ ಅಂದರೆ ನನಗೆ ಅದು ರಗೆಡ್ ಪ ಪದ ಅನ್ನೋದಕ್ಕಿಂತ ನಾನು ಇದಕ್ಕೆ ಬ ಬಳಸುವಂಥದ್ದು ಒಬ್ಬ ಮನುಷ್ಯನ ಇನ್ನೊಂದು ಗುಣ ಆಗಿರ್ಬೋದು. ಎಲ್ಲರೂ ಎಲ್ರಿಗೂ ಒಳ್ಳೆಯವರಾಗೇ ಇರ್ತೀವಿ, ಆದರೆ ಕೆಲವು ಸಂದರ್ಭದಲ್ಲಿ ಯಾವುದೋ ಒಂದು ಅನುಭವ, ಯಾವುದೋ ಒಂದು ಘಟನೆ ಅವ್ರನ್ನ ಇನ್ನು ಬೇಡ, ಎಲ್ರಿಗೂ ಒಳ್ಳೆಯವರಾಗಿರೋದು ಸಾಕು ಅನ್ನೋ ಥರ ಒಂದು ಅವರು ನಿರ್ಧಾರ ತಗೋತಾರೆ. ಒಬ್ಬ ಮನುಷ್ಯನ ಇನ್ನೊಂದು ಗುಣ ಅದು. ಸೊ ಹಾಗಾಗಿ ನಾನು ಆ ಥರ ಅದನ್ನು ಪರಿಗಣಿಸಿ ಈ ಪಾತ್ರವನ್ನು ಚೆನ್ನಾಗಿ ಮಾಡಬೇಕು ಅನ್ನೋ ಒಂದು ಉದ್ದೇಶದಿಂದ ಈ ಸಿನಿಮಾ ಮಾಡೋದಕ್ಕೆ ಒಪ್ಕೊಂಡು ತುಂಬ ಅಮೇಝಿಂಗ್, ಅಂದರೆ ವಿಜುವಲಿ ಮಾತ್ರ ಬಹಳ ಅದ್ಭುತವಾಗಿ ಬಂದಿದೆ ಆ ಸಿನಿಮಾ. ಇದು ನಿಮ್ಮ ಸಿನಿಮಾ ನೋಡಿದಾಗ ನಿಮಗೆ ಗೊತ್ತಾಗುತ್ತೆ. ಆ, ಆ- ಆ ಕಾತ್ರದಲ್ಲೇ ನಾವು ಕೂಡ ಇದ್ದೀವಿ. ಇವತ್ತು ಪೇಡ್ ಮೊದಲನೇ ಪೇಡ್ ಪ್ರೀಮಿಯರ್ ಇದು ಮೈಸೂರಲ್ಲಿ ನಮ್ಮ ಸಿನಿಮಾದು. ಆ, ನಮಗೆಲ್ರಿಗೂ ಬಹಳ ಉತ್ಸಾಹ ಇದೆ. ಜೊತೆಗೆ ಆ, ನಿಮ್ಮೆಲ್ಲರ ಆ, ಕಡೆಯಿಂದ ನಮಗೆ ಸಿಕ್ಕಿರುವಂಥ ಪ್ರೋತ್ಸಾಹ ಆಗಲಿ, ಪ್ರೀತಿ ಆಗಲಿ, ಇವೆಲ್ಲವೂ ಕೂಡ ಇನ್ನೂ ಒಳ್ಳೆ ಹೆಚ್ಚು ಆ, ಇನ್ನೂ ಒಳ್ಳೆ ಕೆಲಸಗಳನ್ನು ಮಾಡಬೇ ಮಾಡಬೇಕು ಅಂತ ನಮಗೆ ಸ್ಫೂರ್ತಿಯನ್ನು ಕೊಡ ಸ್ಫೂರ್ತಿಯನ್ನು ಕೊಡುತ್ತೆ ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ.